Hello friends, ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, D Boss ಅವರಿಗೆ ಯಾವುದೇ ಒಂದು ಪಾತ್ರ ಕೊಟ್ಟರು ಕೂಡ ಅದನ್ನು ಸಖತ್ತಾಗೆ ಮಾಡಿ ಮುಗಿಸ್ತಾರೆ. ಅವರು ಮ್ಯಾಸ್ ಎಂಟ್ರಿ ಕೊಡ್ತಾ ಇದ್ದರೆ ಅವರ ಅಭಿಮಾನಿಗಳು ಥಿಯೇಟರ್ನಲ್ಲಿ ಶಿಳ್ಳೆ ಹೊಡೆದು ಚಪ್ಪಾಳೆ ತಟ್ಟುತ್ತಾರೆ. ಇವರು ಯಾವುದೇ ಒಂದು ಸಿನಿಮಾ ಮಾಡಲಿ, ಅದು ಸೂಪರ್ ಹಿಟ್ ಆಗುತ್ತೆ. ಹಾಗೂ ಇವರ ಸಿನಿಮಾಗಳು ಬರ್ತಾ ಇದೆ ಅಂದರೆ ಬೇರೆ ದೊಡ್ಡ ದೊಡ್ಡ ಹೀರೋಗಳು ಅವರ ಸಿನಿಮಾ ರಿಲೀಸ್ ಮಾಡೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಇದು D Boss ಅವರ ತಾಕತ್ತು. ಯಾವುದೇ ಪರಭಾಷಾ ಸಿನಿಮಾ ಬರ್ತಿದ್ರು ಕೂಡ ದರ್ಶನ್ ಅವರು ಹೆದರಲ್ಲ, ಅದರ ಮುಂದೆನೇ ತಮ್ಮ ಸಿನಿಮಾವನ್ನು ರಿಲೀಸ್ ಮಾಡ್ತಾರೆ. ನೀವೆಲ್ಲರೂ ನೋಡಿಯೇ ಇರ್ಬೋದು. ಇದು ಡಿ ಬಾಸ್ಗೆ ತಮ್ಮ ಅಭಿಮಾನಿಗಳ ಮೇಲಿರುವ ನಂಬಿಕೆ ಅಂತಲೇ ಹೇಳ್ಬೋದು. ಝೀರೋ ಇಂದ ಬಂದು ಈಗ ಒಬ್ಬ ಟಾಪ್ ಹೀರೋ ಆಗಿ D Boss ಅವರು ಮಿಂಚುತ್ತಿದ್ದಾರೆ. ಇದೇ ಕಾರಣಕ್ಕೆ D Boss ಅವರ ಜೀವನಾಧಾರಿತ ಚಿತ್ರವನ್ನು ಮಾಡಬೇಕು ಅಂತ ತರುಣ್ ಸುಧೀರ್ ಅವರು ಈಗ ಪ್ಲ್ಯಾನ್ ಮಾಡುತ್ತಿದ್ದಾರೆ. ಹೌದು, ಬರೋಬ್ಬರಿ ಇನ್ನೂರು ಕೋಟಿ ವೆಚ್ಚದಲ್ಲಿ ಈ ಸಿನಿಮಾ ಮೂಡಿ ಬರಲಿದೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ತರುಣ್ ಸುಧೀರ್ ಡೈರೆಕ್ಷನ್ ಅಂದರೆ ಅದು ಬೆಂಕಿ ಥರ ಇರತ್ತೆ. ಹೌದು, ಅವರು ಯಾವುದೇ ಒಂದು ಸಿನಿಮಾ ಮಾಡಿದರೂ ಅದು ಸೂಪರ್ ಹಿಟ್ ಆಗತ್ತೆ. ರಾಬರ್ಟ್ ಹಾಗೂ ಕಾಟೇರ ಚಿತ್ರವನ್ನು ತರುಣ್ ಸುಧೀರ್ ಅವರೇ ಡೈರೆಕ್ಷನ್ ಮಾಡಿದರು. ಅವರು ಪ್ಲ್ಯಾನ್ ಮಾಡುತ್ತಿರುವ ಪ್ರಕಾರ ದರ್ಶನ್ ಅವರ ಜೀವನಾಧಾರಿತ ಚಿತ್ರ ಏನಾದರೂ ಬಂದ್ಬಿಟ್ರೆ ಇಡೀ Sandalwood ನಡುಗೋದು ಪಕ್ಕ ಅಂತಲೇ ಹೇಳ್ಬೋದು. ಹಾಗೂ ವಿಶ್ವಮಟ್ಟದಲ್ಲಿ D Boss ಅವರಿಗೆ ಇನ್ನಷ್ಟು ಅಭಿಮಾನಿಗಳು ಬರೋದು ಗ್ಯಾರಂಟಿ ಅಂತಲೇ ಹೇಳ್ಬೋದು. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.